ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳು ಸ್ವಾರಸ್ಯ ಮಾಧ್ಯಮದ ತಂಡದ ರೂವಾರಿಗಳಂತ ಶ್ರೀಯುತ ತ್ಯಾಗರಾಜ್ ಅರಸ್ ಅವರು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ 69ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕಳೆದ ವರ್ಷ ಕೂಡ ಶನಿವಾರ, ಇದೇ ಶನಿವಾರನೇ ಇಟ್ಕೊಂಡಿದ್ವಿ. ಈ ವರ್ಷ ಕೂಡ ಶನಿವಾರನೇ ಮಾಡ್ತಾ ಇದೀವಿ. ಅದು ಏನೋ ಗೊತ್ತಿಲ್ಲ, ಶನಿವಾರ ಆಗಿ ಬರ್ತಾ ಇದೆ. ನಂತರ ಈ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ಆಗೋದಕ್ಕೆ, ಬೈಕ್ ರ್ಯಾಲಿ ಆಗಿರ್ಬೋದು, ಈ ವೇದಿಕೆ ಕಾರ್ಯಕ್ರಮ ಆಗಿರ್ಬೋದು, ಇಷ್ಟು ಅದ್ದೂರಿಯಾಗಿ ಆಗೋದಕ್ಕೆ ಕೇವಲ ತ್ಯಾಗರಾಜ್ ಅನ್ನೋ ವ್ಯಕ್ತಿ ಒಬ್ಬರಿಗೆ ಅಂತ ಆಗಿಲ್ಲ, ಸಾಕಷ್ಟು ತಂಡಗಳು ಕೈ ಜೋಡಿಸಿದಾವೆ. ಆಮೇಲೆ ಸಾಕಷ್ಟು ಜನರ ಒಂದು ಶ್ರಮ ಇದರಲ್ಲಿದೆ, ಅವ್ರನ್ನ ನೆನೆಸ್ಕೊಳ್ಳಬೇಕಾಗುತ್ತೆ. ಮುಖ್ಯವಾಗಿ ನಮ್ಮ ಜೊತೆ ದೇವರಿಂದ ಜೊತೆಗಿದ್ದರು ನಮ್ಮ ನಜರುಲ್ಲಾ ಅವರು, ಸುಹೇಲ್ ಟೀಮ್ ಇರ್ಬೋದು, ಆಮೇಲೆ ನಮ್ಮ ಮುಖ್ಯವಾಗಿ ಮಂಜುನಾಥ್ ಅವರು ಇರ್ಬೋದು, ನಮ್ಮ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್, ಸಾಕಷ್ಟು ಜನ ಹೇಳ್ತಾ ಹೋಗ್ತಾರೆ, ತುಂಬಾ ಲಿಸ್ಟ್ ಬರ್ತದೆ. ಸೊ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನೆನೆಸ್ಕೊಳ್ಬೇಕಾಗಿದ್ದ ವ್ಯಕ್ತಿಗಳವರು. ನಂತರ ಇನ್ನು ಗೆಸ್ಟ್ ವಿಚಾರಕ್ಕೆ ಬರೋದಾದ್ರೆ ನಮ್ಮ ಶಾಸಕರು, ನೆಚ್ಚಿನ ಶಾಸಕರು ಶ್ರೀ ಕೆ ಪುಟ್ಟಸ್ವಾಮಿಗೌಡರು. ಯಾಕೆಂದ್ರೆ ನಮ್ಮ ಕಾರ್ಯಕ್ರಮ 23ನೇ ತಾರೀಕು ಮಾಡ್ತಾ ಇದೀನಿ ಅಂತ ಫಸ್ಟ್ ಅವರು ಕೇಳಿದಾಗ ಸಾಮಾನ್ಯವಾಗಿ ಅವರು ತುಂಬಾ ಬ್ಯುಸಿ ಶೆಡ್ಯೂಲ್, ಆದ್ರೂ ಕೂಡ ಕುಟುಂಬದ ಒಂದು ಮುಖ್ಯ ಒಂದು ಕಾರ್ಯಕ್ರಮ ಇದ್ರೂ ಕೂಡ 23ನೇ ಕಾರ್ಯಕ್ರಮ ಇದೆ ಅಂದಿದ ತಕ್ಷಣ ಆ ಕಾರ್ಯಕ್ರಮನ ಪೋಸ್ಟ್ ಪೋನ್ ಮಾಡ್ಬಿಟ್ಟು ನಿಮ್ಮ ಕಾರ್ಯಕ್ರಮ ಬರ್ತೀನಿ ಅಂತ ಹೇಳಿದಾಗ ನಿಜಕ್ಕೂ ಖುಷಿ ಆಯ್ತು. ಸೊ ಅವ್ರಿಗೋಸ್ಕರ ಒಂದು ಚಪ್ಪಾಳೆ ಹೊಡಿ ಸರ್ಗೆ. ಯಾಕೆಂದ್ರೆ ಒಬ್ಬ ಶಾಸಕರು ನಮ್ಮ ಮೇಲೆ ಇಷ್ಟೊಂದು ಪ್ರೀತಿ ತೋರಿಸ್ತಾರೆ ಅಂದ್ರೆ ನಿಜಕ್ಕೂ ಧನ್ಯವಾದ ಸರ್. ನಂತರ ನಮ್ಮ ವಿನಯ್ ಕುಮಾರ್ ಸರ್ ಬಗ್ಗೆ ಮಾತಾಡ್ಬೇಕಾಗುತ್ತೆ ನಾನು. ಸರ್ಗೆ ಫಸ್ಟ್ ನಾನು ಫೋನಲ್ಲಿ ಅಷ್ಟೇ ಮಾತಾಡಿದ್ದು, ಸರ್ ಇದೊಂದು ಕಾರ್ಯಕ್ರಮ ಇದೆ, ತಾವು ಬರ್ಲೇಬೇಕು ಅಂತ ಕೇಳಿದೆ. ವಿನಯ್ ಕುಮಾರ್ ಸರ್ ನೆಕ್ಸ್ಟ್ ಮೂರು ಮಾತು ಮಾತಾಡಿದ್ರೆ ಕಾರ್ಯಕ್ರಮ ಬಂದೇ ಬರ್ತೀನಿ ಅಂತ ಫೋನಲ್ಲಿ ಹೇಳ್ಬಿಟ್ರು. ನೆಕ್ಸ್ಟ್ ನನಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ಸರ್, ದಯವಿಟ್ಟು ಕಾರ್ಯಕ್ರಮ ಬಂದು ತುಂಬಾ ಧನ್ಯವಾದಗಳು ಸರ್. ಯಾಕಂದ್ರೆ ಇನ್ಸ್ಟೆಂಟ್ ಅಕಾಡೆಮಿ ನಿಮಗೆ ಗೊತ್ತಿರ್ತದೆ, ದೇಶದ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಅತ್ಯಂತ ಪ್ರಬಲವಾದಂತಹ ಒಂದು ಸಂಸ್ಥೆ. ಸಾಕಷ್ಟು ಸಾವಿರಾರು IAS ಆಫೀಸರ್ಗಳ ಅಥವಾ KAS ಇರ್ಬೋದು ಅಥವಾ ಆಫೀಸರ್ಗಳನ್ನೆಲ್ಲ ಕೊಟ್ಟಿರುವಂತಹ ಹೆಮ್ಮೆಯ ಸಂಸ್ಥೆ. ಕರ್ನಾಟಕ ಅವ್ರದ್ದೇ ಒಂದು ಕೊಡುಗೆ ಕೊಡ್ತಿದ್ದಾರೆ ಸರ್. ಮೊನ್ನೆ ಕೂಡ ಕನ್ನಡ ರಾಜ್ಯೋತ್ಸವಕ್ಕೆ ನನ್ನ ಕರೆದಿದ್ರು, ತುಂಬಾ ಖುಷಿ ಸರ್ ನಮ್ಮ ಕಾರ್ಯಕ್ರಮ ಬಂದಿದ್ದಕ್ಕೆ. ನಂತರ ನಮ್ಮ ಶಶಿಧರ್ ಸರ್ ಪ್ರತಿಯೊಂದು ವಿಚಾರದಲ್ಲಿ ನಮಗೆ ಬೆಂಬಲ ನೀಡ್ತಾ ಇರ್ತಾರೆ ಸರ್. ತಾವು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆ ನಿಂತಿದ್ದಕ್ಕೆ ತುಂಬಾ ಧನ್ಯವಾದ ಸರ್. ಅದ ನಂತರ ನಮ್ಮ ತಹಶೀಲ್ದಾರ್ ಮಹೇಶ್ ಪಟೇಲ್ ಸರ್ ಇರ್ಬೋದು, ನಮ್ಮ ಗೀತಾ ಮೇಡಮ್ ಇರ್ಬೋದು, ನಮ್ಮ ಮಾಜಿ ಶಾಸಕರು ಗುರುಜೋತಿ ರೆಡ್ಡಿ ಅವರು ಇರ್ಬೋದು, ನಮ್ಮ ಪ್ರೇಮಲತಾ ಮೇಡಮ್, ಪ್ರತಿಯೊಬ್ಬರು ಹಿಂಗೆ ಹೇಳ್ತಾ ಹೋದ್ರೆ ಪ್ರತಿಯೊಬ್ಬರಿಗೂ ನಮ್ಗೆ thanks ಹೇಳಲೇಬೇಕು. ಯಾಕಂದ್ರೆ ಕಾರ್ಯಕ್ರಮಕ್ಕೆ ಸರಿಯಾದ ಟೈಮಿಗೆ ಬಂದಿದ್ದಾರೆ. ಸೊ ಅದೇ ನಂತರ ಇನ್ನೊಂದು ಕಾರ್ಯಕ್ರಮದ ಮುಖ್ಯ ವಿಷಯಕ್ಕೆ ಬರೋದಾದ್ರೆ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನಾನು ತುಂಬಾ ತಲೆ ಕೆಡಿಸ್ಕೊತಾ ಇರ್ತೀನಿ. ಸಾಕಷ್ಟು ಜನ ಕೇಳ್ತಾರೆ, ಯಾಕೆ ಕನ್ನಡ ರಾಜ್ಯೋತ್ಸವಕ್ಕೆ ಇಷ್ಟೊಂದು ತಲೆ ಕೆಡಿಸ್ಕೊತಾ ಇರ್ತೀಯಾ, ನಿನ್ನ ಚಾನೆಲ್ ಕಾರ್ಯಕ್ರಮಕ್ಕೆ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಕೇಳಿದ್ರು. ಸರ್, ನನಗೆ ಅವಶ್ಯಕತೆ ಇದೆ. ಯಾಕೆ ಅಂತಂದ್ರೆ ನಾವಿರೋದು ಆಂಧ್ರ ಗಡಿ ಭಾಗದಲ್ಲಿ, ಕನ್ನಡ ಪ್ರಾಬಲ್ಯ ಅಂತ ತೆಲುಗು ಪ್ರಾಬಲ್ಯ ಇರುವಂತ ಒಂದು ಪ್ರದೇಶದಲ್ಲಿದ್ದೀವಿ. ಸೊ ಅದಕ್ಕೋಸ್ಕರ ನಮ್ಗೆ ಬೇಕೇ ಬೇಕು, ಅದಕ್ಕೆ ಅಷ್ಟೊಂದು ತಲೆ ಕೆಡಿಸ್ಕೊತೀನಿ. ನನ್ನ ಚಾನೆಲ್ ಕಾರ್ಯಕ್ರಮಕ್ಕೆ ಒಂದ್ ಸ್ವಲ್ಪ ಜಾಸ್ತಿ ನಮ್ ಕನ್ನಡಕ್ಕೋಸ್ಕರ ಮಾಡ್ಬೇಕು ಅನ್ನೋದು ನನ್ನ ಒಂದು ಕೋರಿಕೆ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಹಂಗಾಗಿ ಕಳೆದ ವರ್ಷ ಯಾವ ತರ ನೀವು ಪ್ರೇಕ್ಷಕರು ಬಂದು ಸಪೋರ್ಟ್ ಮಾಡಿದ್ರು, ಈ ವರ್ಷ ಕೂಡ ನೀವು ಸಪೋರ್ಟ್ ಮಾಡಿದ್ರ, ತುಂಬಾ ಧನ್ಯವಾದಗಳು ನಿಮಗೂ ಕೂಡ. ಸೊ ಬೈಕ್ ರ್ಯಾಲಿ ಇರ್ಬೋದು, ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ತಾವೆಲ್ಲ ಕೈ ಜೋಡಿಸಿದ್ರ, ಮೊದಲನೇದಾಗಿ ನಿಮ್ಗೆಲ್ಲ ಧನ್ಯವಾದಗಳು. ಸೊ ನಿಮ್ ಜೊತೆಗೆ ಮುಂದೆ ನಾವು ಚಾನೆಲ್ ಕಾರ್ಯಕ್ರಮ ಇರ್ಬೋದು, ಇನ್ನು ಹಲವಾರು ಕಾರ್ಯಕ್ರಮಗಳು ನಮ್ಮ ಗಣ್ಯ ವ್ಯಕ್ತಿಗಳ ಮೂಲಕ ಅಂತ ಮಾಡ್ತೀವಿ. ಸೊ ನಿಮ್ ಸಹಕಾರ ಇರಲಿ ಅಂತ ನಾನು ಈ ವೇದಿಕೆ ಮೂಲಕ ಕೇಳ್ಕೊತೀನಿ. ಸರ್, ನಾನು ಈ ವೇದಿಕೆ ಮೇಲೆ ವಿನಯ್ ಕುಮಾರ್ ಸರ್ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ನಮ್ಮ ಗೌರಿಬಿದನೂರು ಕೂಡ ಶಾಸಕರ ಮಾದರಿ ಸ್ಪರ್ಧಾತ್ಮಕ ಶಿಬಿರಗಳು ಮಾಡ್ತಾ ಇದ್ದಾರೆ. ಸೊ ಸಾಧ್ಯವಾದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಹೇಶ್ ಪತ್ರಿ ಸರ್ ಆಸೆ ಆಗಿರ್ಬೋದು, ನಮ್ಮ ಶಾಸಕರ ಆಸೆಗಳನ್ನು ಈಡೇರಿಸೋದಕ್ಕೆ ಒಂದು ದೊಡ್ಡ ಒಂದು ಯೋಜನೆ ಹಾಕಿದ್ದಾರೆ. ಸಾಧ್ಯವಾದ್ರೆ ತಾವು ದೊಡ್ಡ ಮೋಟಿವೇಟ್ ಮಾಡ್ಕೊಡ್ಬೇಕು, ನಮ್ಮ ಇಲ್ಲಿನ ಭಾಗದ ಒಂದು ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿ ಕೊಡ್ಬೇಕು ಅಂತ ಕೇಳ್ಕೊತೀನಿ ಸರ್. ಸರ್, ನಂತರ ಈ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಹೀಗೆ ನೆಕ್ಸ್ಟ್ ಇದೇ ತರ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡುವಂತ ಒಂದು ಶಕ್ತಿ ನನಗೆ ಕೊಡಲಿ ಅಂತ ನಿಮ್ಮ ಆಶೀರ್ವಾದ ಕೇಳ್ತಾ ಇದ್ದೀನಿ. ಸೊ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.